ಹಾಯ್ ಫ್ರೆಂಡ್ಸ್ ಈ ವಿಡಿಯೋದಲ್ಲಿ ಬ್ಯಾಂಗ್ಳೂರ್ ರಾಜಾ ಮಾರ್ಕೆಟ್ ನಲ್ಲಿ ಲೊಕೇಟ್ ಆಗಿರುವಂತಹ ಎಸ್ ಎಂ ಬ್ಯಾಗ್ ಅವ್ರದ್ದು ಹೋಲ್ಸೇಲ್ ಬ್ಯಾಗ್ ಕಲೆಕ್ಷನ್ಸ್ ಗಳನ್ನ ನೋಡೋಣ ಇವ್ರ ಹತ್ರ ಬರ ಇಪ್ಪತ್ತು ರೂಪಾಯಿಂದ ಬ್ಯಾಗ್ ಗಳು ಸ್ಟಾರ್ಟ್ ಆಗುತ್ತೆ ಪೌಟ್ಲಿ ಬ್ಯಾಗ್ಸ್ ಜೂಟ್ ಬ್ಯಾಗ್ಸ್ ರಿಟರ್ನ್ ಗಿಫ್ಟ್ ಬ್ಯಾಗ್ಸ್ ಫ್ಯಾನ್ಸಿ ಬ್ಯಾಗ್ಸ್ ಟ್ರಾವೆಲ್ ಬ್ಯಾಗ್ಸ್ ವ್ಯಾನಿಟಿ ಬ್ಯಾಗ್ಸ್ ತರ ತುಂಬಾ ವೆರೈಟೀಸ್ ಸಿಗುತ್ತೆ ಎಲ್ಲಾ ವೆರೈಟೀಸ್ ಅಲ್ಲೂ ನಿಮಗೆ ಸೈಜ್ ವೈಸ್ ಸಿಗ್ತಾ ಹೋಗುತ್ತೆ ಹೋಲ್ಸೇಲ್ ರೀಟೇಲ್ ಎರಡು ಫೆಸಿಲಿಟಿ ಇರುತ್ತೆ ಬಟ್ ಸಿಂಗಲ್ ಪೀಸ್ ಕೊರಿಯರ್ ಆಪ್ಷನ್ಸ್ ಇರೋದಿಲ್ಲ ಮಿನಿಮಮ್ ನೀವು ಟೂ ತೌಸಂಡ್ ರುಪೀಸ್ ಬಿಲ್ ಮಾಡಿದ್ರೆ ಕೊರಿಯರ್ ಮಾಡ್ತಾರೆ ಸಿಂಗಲ್ ಪೀಸ್ ಏನಾದ್ರು ಬೇಕು ಅಂದ್ರೆ ಡೈರೆಕ್ಟ್ ವಿಸಿಟ್ ಮಾಡ್ಬೇಕಾಗುತ್ತೆ ತುಂಬಾನೇ ಒಳ್ಳೊಳ್ಳೆ ಬ್ಯಾಗ್ ಕಲೆಕ್ಷನ್ಸ್ ಗಳಿದಾವೆ ಹಾಗೆ ತುಂಬಾ ಅಂದ್ರೆ ಒಂದು ತೌಸಂಡ್ ಪ್ಲಸ್ ವೆರೈಟಿ ಬ್ಯಾಗ್ಸ್ ನಾವು ಶಾಪ್ ಅಲ್ಲಿ ನೋಡಬಹುದು ಸೊ ಯಾರಾದ್ರೂ ಗೆ ಅಥವಾ ಹೊಸದಾಗಿ ಏನಾದ್ರೂ ಈ ತರ ಬ್ಯಾಗ್ಸ್ ಏನಾದ್ರು ಬಿಸಿನೆಸ್ ಮಾಡ್ತೀವಿ ಅನ್ನೋರಿಗೆ ತುಂಬಾನೇ ಬೆಸ್ಟ್ ಶಾಪ್ ಆಗಿರುತ್ತೆ ಸೊ ಹೋಲ್ಸೇಲ್ ಪ್ರೈಸ್ ನಲ್ಲಿ ಈ ತರ ಬ್ಯಾಗ್ಸ್ ಗಳು ಅವೈಲೇಬಲ್ ಇರುತ್ತೆ ಇವ್ ಶಾಪ್ ನೇಮ್ ಬಂದು ಎಸ್ ಎಂ ಬ್ಯಾಗ್ ಅಂತ ಬ್ಯಾಂಗ್ಳೂರ್ ಅವೆನ್ಯೂ ಮೇನ್ ರೋಡ್ ನ ರಾಜ ಮಾರ್ಕೆಟ್ ನಲ್ಲಿ ಲೊಕೇಟ್ ಆಗಿರುತ್ತೆ ಸೊ ಈಗ ಏನ್ ತೋರಿಸ್ತಾ ಇದೀನಿ ಇದು ಬಂದು ರಾಜ ಮಾರ್ಕೆಟ್ ರಾಜ ಮಾರ್ಕೆಟ್ ನ ಮೇನ್ ಗೇಟ್ ಆಗಿರುತ್ತೆ ಈ ಮೇನ್ ಗೇಟ್ ಹತ್ರ ಎಂಟರ್ ಆಗ್ತಿದಂಗೆನೆ ಲೆಫ್ಟ್ ಸೈಡ್ ಗೆ ಸೆಕೆಂಡ್ ಶಾಪ್ ಎಸ್ ಎಂ ಬ್ಯಾಗ್ ಅಂತ ಇನ್ ಕೇಸ್ ಏನಾದ್ರು ಅಡ್ರಸ್ ಅಲ್ಲಿ ಕನ್ಫ್ಯೂಷನ್ ಇದ್ರೆ ಸ್ಕ್ರೀನ್ ಮೇಲೆ ಇರೋ ನಂಬರ್ ನ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್ ಅವಿನಿ ರೋಡು ರಾಜಾ ಮಾರ್ಕೆಟ್ ಶಾಪ್ ನೇಮ್ ಬಂದು ಎಸ್ ಎಂ ಓಕೆ ಸ್ಟಾರ್ಟಿಂಗ್ ಯಾವ ಪ್ರೈಸ್ ಇಂದ ಸಿಗುತ್ತೆ ಸರ್ ಇಪ್ಪತ್ತು ರೂಪಾಯಿ ಇದೆಲ್ಲ ಹೋಲ್ಸೇಲ್ ಪ್ರೈಸ್ ಇಲ್ಲ ಏನ್ ಸರ್ ಅಕಸ್ಮಾತ್ ಶಾಪಿಗೆ ಬಂದ್ರೆ ಸಿಂಗಲ್ ಪೀಸ್ ಹೋಲ್ಸೇಲ್ಗೆ ಸಿಗುತ್ತಾ ಇಲ್ಲ ರೀಟೇಲ್ ಪ್ರೈಸ್ ಬೇರೆ ಇದೆಯಾ ಹತ್ತು ರೂಪಾಯಿ ಜಾಸ್ತಿ ಆಗುತ್ತೆ ರೀಟೇಲ್ ಆದ್ರೆ ಓಕೆ ನೋಡಿ ಇದೆಲ್ಲ ಇಪ್ಪತ್ತು ರೂಪಾಯಿ ಅಂತ ಫ್ರೆಂಡ್ಸ್ ಇದೆಲ್ಲ ತುಂಬಾ ಚೆನ್ನಾಗಿದೆ ಇಪ್ಪತ್ತು ರೂಪಾಯಿ ವೆರೈಟಿ ಕಲೆಕ್ಷನ್ಸ್ ಅಲ್ಲಿ ಸಿಗುತ್ತೆ ನೋಡಿ ಪ್ಲೇನ್ ಅಲ್ಲಿ ಸಿಗುತ್ತೆ ಥ್ರೆಡಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ ತುಂಬಾ ಚೆನ್ನಾಗಿದೆ ಇದೆಲ್ಲ ಇಪ್ಪತ್ತು ರೂಪಾಯಿ ಫ್ರೆಂಡ್ಸ್ ಕಲರ್ಸ್ ಇದೆ ಸೊ ಜಸ್ಟ್ ಸ್ಯಾಂಪಲ್ಗೆ ನಾವು ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದೀವಿ ನೋಡಿ ಈ ತರ ಕೂಡ ಸಿಗುತ್ತೆ ಕಲ್ಮಕಾಯಿ ಡಿಸೈನ್ ಅಲ್ಲಿ ಬ್ಯಾಂಗಲ್ ಬಾಕ್ಸ್ ಓಕೆ ಇದೆಲ್ಲ ಬ್ಯಾಂಗಲ್ ಬಾಕ್ಸ್ ಬರೀ ಐವತ್ತು ರೂಪಾಯಿ ಫ್ರೆಂಡ್ಸ್ ಇದು ಇದೆಲ್ಲ ನಲ್ವತ್ತು ರೂಪಾಯಿ ವಾವ್ ಸೊ ರೀಸೇಲರ್ಸ್ ಇದ್ದರೆ ಆರಾಮಾಗಿ ಬಂದು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು ಜಾಸ್ತಿ ಪ್ರೈಸ್ಗೆ ನೀವು ಹೊರಗಡೆ ತಗೊಂಡು ಹೋಗಿ ಸೇಲ್ ಮಾಡ್ಬೋದು ಓಕೆ ಟೂ ಫಿಫ್ಟಿಗೆ ತ್ರೀ ಪೀಸ್ ಇದರಲ್ಲಿ ಮೂರು ಪೀಸ್ ಇದೆ ಫ್ರೆಂಡ್ಸ್ ಇದು ಸೊ ಟೂ ಫಿಫ್ಟಿ ಆಗುತ್ತೆ ಇದು ಒನ್ ಫಿಫ್ಟಿ ಬರೀ ಒನ್ ಫಿಫ್ಟಿನಾ ಸೂಪರು ಓಕೆ ಇದೆಲ್ಲ ತ್ರೀ ತೌಸಂಡು ಸೊ ಇದು ತುಂಬ ಚೆನ್ನಾಗಿದೆ ಇದೆಲ್ಲ ಪಾರ್ಟಿ ವೇರ್ ಕಲೆಕ್ಷನ್ಸ್ ಫ್ರೆಂಡ್ಸ್ ಇದೆಲ್ಲ ಸಖತ್ತಾಗಿದೆ ಸ್ಟಾರ್ಟಿಂಗ್ ಟು ಫಿಫ್ಟಿ ವೇರ್ ಕಲೆಕ್ಷನ್ಸಲ್ಲಿ ಶೈನಿಂಗ್ ಇದೆ ಪೌಚ್ ತುಂಬ ಚೆನ್ನಾಗಿದೆ ಓಕೆ ಫ್ಯಾನ್ಸಿ ಕಲೆಕ್ಷನ್ಸ್ ಅದರಲ್ಲಿ ತುಂಬ ಡಿಸೈನ್ಸ್ ಇದೆ ನೋಡಿ ಇದೆಲ್ಲ ಇದು ಓಕೆ ವಿತ್ ಫೋರ್ ಹಂಡ್ರೆಡ್ ಇದ್ರಲ್ಲಿ ತುಂಬಾ ಪ್ಯಾಟರ್ನ್ ಸಿಗುತ್ತೆ ನಿಮಗೆ ನೋಡಿ ಸ್ಕ್ವೇರು ಒಂಥರ ಓವಲ್ಲು ಡಿಸೈನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಸಕ್ಕತ್ತಾಗಿದೆ ತುಂಬಾ ಚೆನ್ನಾಗಿದೆ ಬ್ಯಾಂಗಲ್ ಬಾಕ್ಸ್ಗಳು ಇದು ಕೂಡ ಟೂ ಫಿಫ್ಟಿನಾ ಓನ್ಲಿ ಟೂ ಫಿಫ್ಟಿ ಫ್ರೆಂಡ್ಸ್ ಇದು ಹೊರಗಡೆ ಹೋದ್ರೆ ಇದಕ್ಕೆ ನಿಮ್ಗೆ ಏನಿಲ್ಲ ಅಂದ್ರೆ ಒಂದು ಫೋರ್ ಹಂಡ್ರೆಡ್ ಇರ್ಬೋದು ತ್ರೀ ಫಿಫ್ಟಿ ಫೋರ್ ಹಂಡ್ರೆಡ್ ಇರುತ್ತೆ ತುಂಬ ಚೆನ್ನಾಗಿದೆ ಕ್ವಾಲಿಟಿ ಸಾರಿ ಬಾಕ್ಸ್ ಅಲ್ಲಿ ಸಿಗುತ್ತೆ ಸ್ಯಾರಿ ಬಾಕ್ಸ್ ಸ್ಯಾರಿ ಆರ್ಗನೈಸರ್ ಬಾಕ್ಸ್ ಫ್ರೆಂಡ್ಸ್ ಇದೆಲ್ಲ ತುಂಬ ಚೆನ್ನಾಗಿದೆ ಟೂ ಫಿಫ್ಟಿ ಓನ್ಲಿ ಮೂವತ್ತು ಸಾರಿ ಇರ್ಬೋದು ಮೂವತ್ತು ಸಾರಿ ಇಡ್ಬೋದು ಅಂತೆ ಟೂ ಫಿಫ್ಟಿ ಓನ್ಲಿ ಇದು ಒನ್ ಟ್ವೆಂಟಿನಾ ಜೀನ್ಸ್ ಎಲ್ಲ ಇಟ್ಕೊಳ್ಳುವಂಥದ್ದು ಚೆನ್ನಾಗಿದೆ ಸರ್ ಇದಲ್ಲೂ ನೋಡಿ ಈ ಥರ ಬೇರೆ ಬೇರೆ ಡಿಸೈನ್ ಸಿಗುತ್ತೆ ಫ್ಯಾನ್ಸಿ

ಜಾಸ್ತಿ ಬಟ್ಟೆ ಇದ್ರೆ ಈ ತರ ಜಿಪ್ ನೀವು ಓಪನ್ ಮಾಡಿದ್ರೆ ಸ್ವಲ್ಪ ದೊಡ್ಡದಾಗುತ್ತೆ ಚೆನ್ನಾಗಿದೆ ಟೂ ಫಿಫ್ಟಿನ ಸರ್ ಇದು ಓಕೆ ಇದೆಲ್ಲ ಸರ್ ಇದೆಲ್ಲ ಪಾರ್ಟಿ ವೇರ ಇದು ಕೂಡ ಟೂ ಫಿಫ್ಟಿ ತ್ರೀ ಫಿಫ್ಟಿ ಇದ್ರಲ್ಲಿ ಚಿಕ್ಕದು ಸಿಗುತ್ತಲ್ಲ ಸರ್ ಓಕೆ ಇದೆಲ್ಲ ಸರ್ಟ್ ಆಗುತ್ತೆ ಗಿಫ್ಟ್ ಓಕೆ ರಿಟರ್ನ್ ಗಿಫ್ಟ್ ಐಟಮ್ಸ್ ಫಾರ್ಟಿ ರುಪೀಸ್ ಓ ಸೊ ನೀವು ಹೋಲ್ಸೇಲ್ ತಗೊಂಡ್ರೆ 40 ರೂಪೀಸ್ ریಟೇಲ್ ಗೆ ಬೇಕಂದ್ರೆ ಹತ್ತು ರೂಪಾಯಿ ಜಾಸ್ತಿ ಆಗುತ್ತೆ ಫ್ರೆಂಡ್ಸ್ ಶಾಪಿಗೆ ಬಂದು ವಿಜಿಟ್ ಮಾಡಿ ನಿಯರ್ ರಾಜಾ ಮಾರ್ಕೆಟ್ ನೋಡಿ 60 50 ಇದೆಲ್ಲ ಐವತ್ತು ಅರವತ್ತು ಸಕ್ಕತ್ತಾಗಿದೆ ಎಂಬ್ರಾಯಡಿಂಗ್ ದು ತುಂಬಾ ಚೆನ್ನಾಗಿದೆ ರಿಟರ್ನ್ ಗಿಫ್ಟ್ ಆರಾಮಾಗಿ ಕೊಡ್ಬಹುದು ಓ 750 850 ಯೋ ಸಕ್ಕತ್ತಾಗಿದೆ ಬೀಡ್ಸ್ ವರ್ಕ್ ಫುಲ್ ಬೀಡ್ಸ್ ವರ್ಕ್ ಮತ್ತೆ ವೆಲ್ವೆಟ್ ಬಟ್ಟೆ ಫ್ರೆಂಡ್ಸ್ ಅದ್ರ ಮೇಲೆ ವರ್ಕ್ ಮಾಡಿದ್ದಾರೆ ಸಕ್ಕತ್ತಾಗಿದೆ ನೋಡಿ ಇದೆಲ್ಲ ಫ್ಯಾನ್ಸಿ ಬ್ಯಾಗ್ಸು ಚೆನ್ನಾಗಿದೆ ರಿಟರ್ನ್ ಗಿಫ್ಟ್ ಕೂಡ ಯೂಸ್ ಮಾಡ್ಕೋಬಹುದು ಫಾರ್ಟಿ ಬ್ಯಾಗ್ಸ್ ಓಕೆ ಹ್ಯಾಂಡ್ ವರ್ಕ್ ಇದು ಸಿಕ್ಸ್ ಫಿಫ್ಟಿ ಅಂತ ಇದರಲ್ಲಿ ತುಂಬ ಪ್ಯಾಟರ್ನ್ಸ್ ಇದೆ ವಾಹ್ ಫೋರ್ ಫಿಫ್ಟಿ ಚೆನ್ನಾಗಿದೆ ಜೂಟ್ ಬ್ಯಾಗ್ಸ್ ಎಲ್ಲ ಎಷ್ಟು ಸರ್ ಸ್ಟಾರ್ಟಿಂಗ್ ಪ್ರೈಸು ತರ್ಟಿ ಫೈವ್ ಓಕೆ ತರ್ಟಿ ಫೈವ್ ಯಾವುದು ಸರ್ ಇದೆಲ್ಲ ಎಷ್ಟು ಸರ್ ಪಾರ್ಟಿ ವೇರು ಟೂ ಫಿಫ್ಟಿ ಇದೆಲ್ಲ ಟೂ ಫಿಫ್ಟಿ ಅಂತ ಫ್ರೆಂಡ್ಸ್ ಇದು ಸಖತ್ತಾಗಿದೆ ನೋಡಿ ಸ್ಟೋನ್ ವರ್ಕು ತುಂಬ ಚೆನ್ನಾಗಿದೆ ಜೂಟ್ ಬ್ಯಾಗು ಇದು ತರ್ಟಿ ಫೈವ್ ಇದು ತರ್ಟಿ ಫೈವ್ ಫೋರ್ಟಿ ಫಿಫ್ಟಿ ಸೊ ಸೈಜ್ ಮೇಲೆ ಪ್ರೈಸ್ ಡಿಪೆಂಡ್ ಆಗಿರುತ್ತೆ ಓನ್ಲಿ ತರ್ಟಿ ಫೈವ್ ಇಂದ ಸ್ಟಾರ್ಟ್ ಆಗುತ್ತೆ ಜಿಪ್ಪು ಇದೆಯಾ ವಾಹ್ ಇದೆಲ್ಲ ನೋಡಿ ಇದೆಲ್ಲ ಇದೆಲ್ಲ ಯಾವ ಪ್ರೈಸ್ ಡಿಪೆಂಡ್ ಆಗಿರುತ್ತೆ ಒಂದೊಂದು ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ ಇದು ಹಂಡ್ರೆಡಾ ಓಕೆ ಇದೆಲ್ಲ ಹಂಡ್ರೆಡ್ ರುಪೀಸ್ ಅಂತ ನೋಡಿ ಆರಾಮಾಗಿ ತಗೋಬಹುದು ಚೆನ್ನಾಗಿದೆ ಇದು ಹೋಲ್ಸೇಲ್ ಪ್ರೈಸ್ ನೀವು ಹೇಳ್ತಿರೋದು ಓಕೆ ಸಿಂಗಲ್ ಕೂಡ ಹಂಡ್ರೆಡ್ ರುಪೀಸೇ ಕೊಡ್ತಾರಂತೆ ಸೊ ನೋಡಿ ಇದೆಲ್ಲ ತುಂಬ ಚೆನ್ನಾಗಿದೆ ಸ್ಯಾರಿ ಪೌಚ್ ಬೋರಿ ಐವತ್ತು ರೂಪಾಯಿ ಓ ಚೆನ್ನಾಗಿದೆ ವಿತ್ ಜಿಪ್ ಇದೆ ಇದು ಕೂಡ ಹಂಡ್ರೆಡ್ ಒನ್ ಫಿಫ್ಟಿ ಅಂತ ಚೆನ್ನಾಗಿದೆ ಇದು ಒನ್ ಫಿಫ್ಟಿ ಇಪ್ಪತ್ತು ಸ್ಯಾರಿ ಇಡ್ಬೋದು ಅಂತ ಇದರಲ್ಲಿ ಸ್ಯಾರಿ ಪೌಚು ಓಕೆ ವಾಷಬಲ್ ಆ ಸೂಪರ್ ಇದೆಲ್ಲ ಸರ್ ಹ್ಯಾಂಗಿಂಗ್ ಮಾಡಿದ್ದೀರಲ್ಲ ಇದೆಲ್ಲ ಹ್ಯಾಂಗ್ ಮಾಡಿದ್ರೆ ಇದು 200 ಇದೆ yeah. 350 ಇದೆ 200 oh, 350 ಓಕೆ ಇದೆಲ್ಲ ಸೇಮ್ 250 ಹೇಳಿದ್ರಲ್ಲ ಆಗ್ಲೇ ಇದು 450 ಇದೆ 450 ಇದು 750 ಹಾ ಇದು 650 ವಿತ್ ಟ್ರಾಲಿ ಓಕೆ ವಿತ್ ಟ್ರಾಲಿ 650 ಓಕೆ ವಾಟರ್ ಪ್ರೂಫ್ ಫ್ರೆಂಡ್ಸ್ ಚೆನ್ನಾಗಿದೆ ಆಮೇಲೆ ಫ್ಯಾನ್ಸಿ ನೋಡಿ ಸಿಲಿಕಾನ್ ಅಲ್ಲಿ ವೆರೈಟಿ ಇದೆ ನೋಡಿ ಸಿಲಿಕಾನ್ ವೆರೈಟಿ ಇದೆ ಇದ್ರ ಇದೆ ಫ್ರೆಂಡ್ಸ್ ಇದರಲ್ಲಿ ಸ್ವಲ್ಪ ದೊಡ್ಡದು ಕೂಡ ಸಿಗುತ್ತೆ ನಿಮಗೆ ಇದರಲ್ಲಿ ಓಕೆ ಇದೆಲ್ಲ ಪ್ರೈಸು ಸರ್ ಇದು ಸಿಕ್ಸ್ ಫಿಫ್ಟಿ ಇದು ಫೋರ್ ಫಿಫ್ಟಿ ಇದು ಟೂ ಫಿಫ್ಟಿ ಓಕೆ ಹಂಡ್ರೆಡ್ ರುಪೀಸ್ ಚಿಕ್ಕ ಮಕ್ಕಳದು ಓಕೆ ಹಾಂ ಇದೆಲ್ಲ ಹಂಡ್ರೆಡಾಟಿ ಇದೆ ಇದೊಂದು ಕೊಡಿ ಸರ್ ಇದು ಅದ್ರಲ್ಲಿ ಕಲರ್ಸ್ ಅವೈಲಬಲ್ ಇದೆ ಇದು ಇದು ನೋಡಿ ಯಾವ ಥರ ಇದೆ ತುಂಬ ಚೆನ್ನಾಗಿದೆ

ನಾನು ಗೋಡೌನಿಗೆ ಬಂದ್ಬಿಟ್ಟಿದ್ದೀನಿ ಸಖತ್ತು ಕಲೆಕ್ಷನ್ಸ್ ಇದೆ ಯಾವ್ದು ತೋರಿಸೋದು ಯಾವ್ದು ಬಿಡೋದು ನೋಡಿ ತುಂಬ ವೆರೈಟಿ ಬ್ಯಾಗ್ಸ್ ಇದೆ ನೋಡಿ ಬ್ಯಾಂಗಲ್ ಬಾಕ್ಸ್ ನೋಡಿ ಓ ಇದು ಸೇಮ್ ಅದೇ ತರ ಅಲ್ಲ ಇದು ಟು ಪೀಸ್ ಕೊಂಬೋ ಎಷ್ಟಾಗುತ್ತೆ ಸರ್ ಸೆಟ್ ತ್ರೀ ಹಂಡ್ರೆಡ್ ರುಪೀಸ್ ಸೆಟ್ಟು

ಇದೆಲ್ಲ ಸ್ಟಾರ್ಟಿಂಗ್ ಯಾವ ಪ್ರೈಸಿಂದ ಶುರುವಾಗುತ್ತೆ ಸರ್ ಹಂಡ್ರೆಡ್ ರುಪೀಸ್ ಇಂದ ಇದು ಎಷ್ಟು ಸರ್ ಒನ್ ಟ್ವೆಂಟಿ ಸೊ ಸೈಜ್ ಮೇಲೆ ಪ್ರೈಸ್ ಡಿಪೆಂಡ್ ಆಗಿರುತ್ತೆ ಸೊ ಹಾಗಾಗಿ ಸ್ಟಾರ್ಟಿಂಗ್ ಹಂಡ್ರೆಡ್ ರುಪೀಸ್ ಇಂದ ಶುರು ಇದು ಬಂದು ಒನ್ ಟ್ವೆಂಟಿ ಆಗುತ್ತೆ ನಿಮಗೆ ಇಲ್ಲಿ ಇನ್ನೂ ನಿಮಗೆ ಗಟ್ಟಿ ಬೇಕು ಅಂದರೆ ಈ ಥರ ಕೂಡ ಸಿಗುತ್ತೆ ನೋಡಿ ಜ್ಯುವೆಲರಿ ಬಾಕ್ಸ್ಗಳು ತುಂಬ ಚೆನ್ನಾಗಿದೆ ಇದೊಂದು ತೋರಿಸಿ ಸರ್ ಗೋಲ್ಡನ್ ಕಲರು ಜ್ಯುವೆಲರಿ ಬಾಕ್ಸ್ ಬರೀ ಹಂಡ್ರೆಡ್ ರುಪೀಸ್ ಅಂತೆ ಸಖತ್ ಆಗಿದೆ ತುಂಬ ಗಟ್ಟಿ ಇದೆ ಫ್ರೆಂಡ್ಸ್ ಹೊರಗಡೆ ಎಲ್ಲ ತಗೊಂಡು ಹೋಗ್ಬೋದು ಫಂಕ್ಷನ್ಗೆಲ್ಲ ಇಟ್ಕೊಂಡು ಜ್ಯುವೆಲ್ರಿ ಬಾಕ್ಸ್ ಹ್ಞೂ ಇದು ಕೂಡ ಜ್ಯುವೆಲರಿ ಬಾಕ್ಸು ವಿತ್ ಮಿರರ್ ಇದೆ ಓಕೆ ಮಿರರ್ ಇದೆ ನೋಡಿ ವಿತ್ ಮಿರರ್ ಫ್ಯಾನ್ಸಿ ಸ್ಯಾರಿ ಹಾಕ್ಕೊಳಕ್ಕೆ ಆ ಥರ ಪೌಚು ಫ್ರೆಂಡ್ಸ್ ಇದು ಫ್ಯಾನ್ಸಿ ಸ್ಯಾರಿ ಇಟ್ಕೊಳ್ಳೋಕ್ಕೆ ಮದುವೆಗೆಲ್ಲ ಯೂಸ್ ಮಾಡ್ಕೋಬೋದು ಇದೆಲ್ಲ ಎಷ್ಟು ಸರ್ ಸಿಕ್ಸ್ಟಿ ಫೈವ್ ಓನ್ಲಿ ಓಹ್ ಬರೀ ಅರವತ್ತೈದು ರೂಪಾಯಿ ಪೌಚ್ ಇದು ರಿಟೇಲಲ್ಲಿ ಹಂಡ್ರೆಡ್ ಅಂತೆ ಸೊ ನಿಮಗೆ ಹೋಲ್ಸೇಲಲ್ಲಿ ಬರೀ ಅರವತ್ತೈದು ಇದು ಸ್ಯಾರಿದಾ ಓ ಸ್ಯಾರಿ ಇದು ಪ್ಲೇನ್ ಇದೆ ಇದು ಕೂಡ ಎಷ್ಟು ಸಿಕ್ಸ್ಟಿ